ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಆವಿಷ್ಕಾರಕ್ಕೆ ಸ್ವಾಗತ. ಹಿಂದಿನ ದಿನದ ಅನ್ನ ತುಂಬ ಮಿಕ್ಬಿಟ್ಟಿದೆ, ಏನು ಮಾಡೋದು ಅಂತ ಆದಾಗ ಈ ರೀತಿ Instant Uttapa ಮಾಡಿ ನೋಡಿ ಫ್ರೆಂಡ್ಸ್. ತುಂಬ ಕಡಿಮೆ ಸಮಯದಲ್ಲಿ ಈಸಿಯಾಗಿ ರೆಡಿಯಾಗುತ್ತೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಈಗ Instant Uttapa ಹೇಗೆ ಮಾಡಿದೆ ಅಂತ ನೋಡೋಣವಾ. Instant ಉತ್ತಪ್ಪಗೆ ಹಿಂದಿನ ದಿವಸ ಮಾಡಿ ಉಳಿದಿರೋ ಅನ್ನ ಒಂದು ಬೌಲ್ ಹಾಕ್ತಾಯಿದ್ದೀನಿ. ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಬೇಕು. ಅನ್ನ ನುಣ್ಣಗೆ ರುಬ್ಬಿದ್ದಾಯಿತು. ಈಗ ಇದನ್ನೆಲ್ಲ ಒಂದು ಬೌಲಲ್ಲಿ ತಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ ಅಂತ, ಪೇಸ್ಟ್ ಥರ ಆಗಬೇಕು. ನೀರು ಸ್ವಲ್ಪ ಹಾಕ್ಕೊಳ್ಬೋದು, ನೀರು ಹಾಕ್ಕೊಳ್ದೆ ರುಬ್ಬಕ್ಕೇನಾಗಲ್ಲ. ಈಗ ಯಾವ ಪ್ರಮಾಣದಲ್ಲಿ ಅನ್ನ ತೊಗೊಂಡಿದ್ನೋ ಅಷ್ಟೇ ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಬೌಲ್ ಅನ್ನ ತೊಗೊಂಡಿದ್ದೆ, ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಈಗ ಒಂದು ಬೌಲ್ ಅನ್ನ, ಒಂದು ಬೌಲ್ ಅಕ್ಕಿ ಹಿಟ್ಟು, ಅದೇ ಬೌಲ್ನಲ್ಲಿ ಅರ್ಧ ಬೌಲಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಇದರಲ್ಲೀಗ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಹಸಿಮೆಣಸಿನ್ಕಾಯಿ ಒಂದು, ಮತ್ತು ಶುಂಠಿ ಉದ್ದುದ್ದಕ್ಕೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, ಎರಡು ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧದಷ್ಟು Capsicum ಸಣ್ಣದಾಗಿ, ಎಲ್ಲನೂ ಸಣ್ಣದಾಗಿ ಹಚ್ಚಿಟ್ಕೋಬೇಕು. ಕ್ಯಾರೆಟು, ಕ್ಯಾರೆಟ್ ತುರಿ, ಕ್ಯಾರೆಟ್ ಜಾಸ್ತಿ ಹಾಕಿದ್ರೆ ಸ್ವೀಟಿಶ್ ಟೇಸ್ಟ್ ಬಂದ್ಬಿಡುತ್ತೆ, ಹಾಗಾಗಿ ತುಂಬ ಜಾಸ್ತಿನೂ ಹಾಕಬಾರ್ದು. ಈಗ ಉಪ್ಪು ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲನೂ ಮಿಕ್ಸ್ ಮಾಡಿದ್ದಾಯಿತು, ಗಟ್ಟಿಗಿದೆ. ಈಗ ನೀರು ಹಾಕ್ಕೊಳ್ಳೋಣ. ಎಷ್ಟು ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ನೀರು ಬೇಕಾಗುತ್ತೋ ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ಳೋದು. ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು, ಒಂದೇ ಸಲ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ. ಈಗ ಹಿಟ್ಟೆಲ್ಲ ಕಲಸಿದ್ದಾಯಿತು. ಕೊತ್ತಂಬರಿ ಸೊಪ್ಪೊಂದು ಆ್ಯಡ್ ಮಾಡಿರಲಿಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಈಗ ಹಿಟ್ಟಿನಲ್ಲಿ ಹಾಕ್ತೀನಿ. ಮತ್ತು ಇನ್ನು ಉಳಿದಿದ್ದನ್ನು ದೋಸೆ ಸ್ಪ್ರೆಡ್ ಮಾಡಿದಾಗ ಮೇಲೆ ಹಾಕಿದ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಈ ಹದದಲ್ಲಿದೆ. ಆಮೇಲೆ ಬೇಕಾದರೆ ಬೇಕು ಅನ್ಸಿದ್ರೆ ನೀರು ಆ್ಯಡ್ ಮಾಡ್ಕೊಂಡು ಇನ್ನೊಂಚೂರು ತೆಳ್ಳಗೆ ಮಾಡ್ಕೊಳ್ಬೋದು. ಸದ್ಯಕ್ಕೆ ಎಷ್ಟು ಸಾಕು. ಇದನ್ನು ಒಂದು ಕಾಲು ಗಂಟೆ ಮುಚ್ಚಿಟ್ಬಿಡೋಣ, ಸೆಟ್ ಆಗೋದಕ್ಕೆ ಬಿಡೋಣ.
ಕಾಲು ಗಂಟೆ ಸೆಟ್ ಆಗೋದಕ್ಕೆ ಬಿಟ್ಟಿದ್ದೆ. ಈಗ ದೋಸೆ ಮಾಡ್ಕೊಳ್ಬಹುದು. ಈ ಹದದಲ್ಲಿದೆ ಹಿಟ್ಟು. ಇದಕ್ಕೆ ಸೋಡಾ ಏನು ಏನು ಬೇಡ, ಹಾಗೇನೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ತವಾ ಬಿಸಿಯಾಗಿದೆ. ಇದನ್ನು ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಬೇಕು, ಜಾಸ್ತಿ ಫ್ಲೇಮ್ ಇಟ್ಕೊಂಡು ಮಾಡೋಕ್ಕೆ ಹೋಗ್ಬಾರ್ದು. ಎಣ್ಣೆ ಹಚ್ಚಿ ಸ್ವಲ್ಪ ಟಿಶ್ಯೂ ಪೇಪರಲ್ಲಿ ಒರೆಸ್ಬಿಡ್ತೀನಿ. ಉತ್ತಪ್ಪನ ತೆಳ್ಳಗೆ ಹಾಕಲ್ಲ, ದಪ್ಪಗೆ ಉತ್ತಪ್ಪ ಹಾಕ್ತೀವಲ್ಲ ಅದೇ ಥರ ಇದನ್ನು ಹಾಕಬೇಕು. ಸಾಕು ಇಷ್ಟಾಗಲ. ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಮುಚ್ಚಿಟ್ಟು ಒಂದು ಐದು ನಿಮಿಷ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಈಗ ಬೆಂದಿದೆ, ತಿರುವು ಹಾಕ್ಬಿಟ್ಟು ಇನ್ನೊಂದು ಸೈಡೂ ಬೇಯಿಸೋಣ. ಈಗ ತೆಗಿತಾ ಇದ್ದೀನಿ. ಉತ್ತಪ್ಪ ಬೆಂದಿದೆ ಪೂರ್ತಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಮೇಲೆ ಉದುರಿಸ್ತಾ ಇದ್ದೀನಿ.